ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ. ಹಾಗೆ ಈಗಾಗಲೇ ಕೆಲವು ಕಂಪನಿಗಳ ರಿಸಲ್ಟ್ ಅನ್ನು ಡೀಟೇಲ್ ಆಗಿ ಕೂಡ ಕವರ್ ಮಾಡಿದ್ದೀನಿ. ಸೊ ನಾಳೆ ಕೂಡ ಕೆಲವು ಇಂಪಾರ್ಟೆಂಟ್ ಕಂಪನಿಗಳ ರಿಸಲ್ಟ್ ಅನ್ನ ಡೀಟೇಲ್ ಆಗಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಹಲವಾರು ಸ್ಟಾಕ್ಗಳ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ. ಸೊ ಅಂತ ಸ್ಟಾಕ್ಗಳ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇದಾಗಿ ಐನಾಕ್ಸ್ ವಿಂಡ್ ಲಿಮಿಟೆಡ್ ಕಂಪನಿ ಇವತ್ತು ತನ್ನ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಅಲ್ಲಿ quarter on quarter slightly down performance ಇದೆ. ಬಟ್ ಇಯರ್ ಆನ್ ಇಯರ್ ನೋಡಬಹುದು ಯಾವ ರೀತಿ ಜಂಪ್ ಕಂಡು ಬಂದಿದೆ ಅಂತ. More than two hundred percent jump quarter on quarter sorry year on year numbers ಅಲ್ಲಿ ಕಂಡು ಬಂದಿದೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಫಾಲ್ ಇದೆ. ನಂತರ ಎಬಿಟ್ ಅಲ್ಲಿ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ಅಂದ್ರೆ ಲಾಸ್ ವೈಡನ್ ಆಗಿದೆ ನೋಡಬಹುದು. ಎಂಬತ್ತೆಂಟು ಕೋಟಿಯಿಂದ ನೂರ ಎರಡು ಕೋಟಿಗೆ ಹೋಗಿದೆ. ಸೊ ಲಾಸ್ ಜಾಸ್ತಿ ಆಗಿದೆ. ಸೊ ಖಂಡಿತ ಇದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಮೇ ಬಿ ಸಮ್ ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ ಇದಾಗಿರುತ್ತೆ. ಒಂದ್ಸಲ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಯಾಕೆಂತಂದ್ರೆ ಆಪರೇಟಿಂಗ್ ಪ್ರಾಫಿಟ್ ಪಾಸಿಟಿವ್ ಇದೆ ನಂಬರ್ಸ್. ಹಾಗಾಗಿ ಡೀಟೇಲ್ ನಂಬರ್ ಅನ್ನು ಬೇಕಿದ್ರೆ ಒಂದ್ಸಲ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಟಾಟಾ ಟೆಕ್ನಾಲಜೀಸ್ ನ ರಿಸಲ್ಟ್ ಅನ್ನ ಈಗಾಗಲೇ ಡೀಟೇಲ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸ್ಟಿಲ್ ಒಂದ್ಸಲ ಅಬ್ಸರ್ವ್ ಮಾಡ್ಕೊಳ್ಬಹುದು ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ. Year on year down performance ಇದೆ ಸೇಲ್ಸ್ ಅಲ್ಲಿ. Quarter on quarter slightly improvement ಇದೆ. ಎಬಿಟ್ ಅಲ್ಲಿ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಎರಡು ಕಡೆ ಡೌನ್ ಫಾಲ್ ಇದೆ, year on year and quarter on quarter. So next Inox Green ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, year on year and quarter on quarter ತುಂಬಾ ಡೌನ್ ಫಾಲ್ ಇದೆ. ಎರಡು ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಎಬಿಟ್ ಅಲ್ಲಿ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, quarter on quarter down fall ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮೇ ಬಿ ಇಲ್ಲೂ ಕೂಡ ಅಷ್ಟೇ ಸಮ್ ಅದರ್ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ನೆಟ್ ಪ್ರಾಫಿಟ್ ಜಾಸ್ತಿ ಆಗಿರುತ್ತೆ. ಯಾಕಂದ್ರೆ ಆಪರೇಟಿಂಗ್ ಪ್ರಾಫಿಟ್ ಕಡಿಮೆ ಇದೆ, ನೀವು ಇಲ್ಲಿ ನೋಡಬಹುದು. ಮೇ ಬಿ ಡಿಫರ್ಡ್ ಟ್ಯಾಕ್ಸ್ ಅಥವಾ ಬೇರೆ ಯಾವ್ದಾದ್ರು ಆಡ್ ಆಗಿರುತ್ತೆ, ಹಾಗಾಗಿ ನೆಟ್ ಪ್ರಾಫಿಟ್ ಜಾಸ್ತಿ ಆಗಿರುತ್ತೆ. ನೆಕ್ಸ್ಟ್ Tattva Chintan Pharmachem poor numbers ಅಂತಾನೆ ಹೇಳ್ಬೋದು ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. But quarter on quarter compare ಮಾಡಿದ್ರೆ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಇಯರ್ ಆನ್ ಇಯರ್ ನೋಡಬಹುದು ಒನ್ ಟ್ವೆಂಟಿ ಫೈವ್ ಇಂದ ತೊಂಬತ್ತೆಂಟಕ್ಕೆ ಇಳಿದಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಲ್ಲೂ ಕೂಡ ಸೇಮ್ ಇಂಪ್ರೂವ್ಮೆಂಟ್ ಇದೆ. But year on year down fall ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸೇಮ್ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಡೌನ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ ಆಗಿದೆ. Next Aarti drugs. Aarti drugs ನ ನಂಬರ್ಸ್ ಅನ್ನ ನೋಡಬಹುದು. ಇಲ್ಲಿ ಇಯರ್ ಆನ್ ಇಯರ್ ಖಂಡಿತ ಡೌನ್ ಫಾಲ್ ಇದೆ, but quarter on quarter improvements ಇದೆ ಸ್ವಲ್ಪ ಮಟ್ಟಿಗೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ same performance, quarter on quarter improvement ಇದೆ, year on year down fall ಇದೆ. ನೆಟ್ ಪ್ರಾಫಿಟ್ ಅಲ್ಲಿ year on year down fall, again quarter on quarter improvements ಇದೆ. ಸೊ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರವಾಗಿಲ್ಲ, ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ಇಯರ್ ಆನ್ ಇಯರ್ ತುಂಬಾ ಇಂಪ್ರೂವ್ ಆಗಬೇಕಾಗಿದೆ ಇನ್ನು ಕಂಪೇರ್ ಮಾಡಿದ್ರೆ. Next J S W Infra ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಅಂತ ಹೇಳ್ಬೋದು. ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ನೋಡಬಹುದು, ಒಂಬೈನೂರ ಹದಿನೈದರಿಂದ ಒಂಬೈನೂರ ನಲವತ್ತು, ಈಗ ಸಾವಿರದ ತೊಂಬತ್ತಾರು ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಎಬಿಟ್ ಅಲ್ಲಿ ನಾನೂರ ಎಪ್ಪತ್ತೆರಡರಿಂದ ಐನೂರ ಎಂಬತ್ತೊಂದಕ್ಕೆ ಬಂದಿದೆ. ಲಾಸ್ಟ್ ಕ್ವಾರ್ಟರ್ ಕೂಡ ನಾನೂರ ಎಂಬತ್ತಿತ್ತು, ಈಗ ಐನೂರ ಎಂಬತ್ತೊಂದಕ್ಕೆ ಹೋಗಿದೆ. ಇಂಪ್ರೂವ್ಮೆಂಟ್ಸ್ ಇದೆ ಎರಡು ಕಡೆ ಕೂಡ.
ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. Over all J S W ಇನ್ಫ್ರಾದ numbers ಚೆನ್ನಾಗಿದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. Next Adani green. Adani green ನ ನಂಬರ್ಸ್ ನೋಡಬಹುದು. Year on year down fall ಇದೆ ಎಲ್ಲ ಕಡೆ ಕೂಡ, but quarter on quarter improvements ಇದೆ. ಇಯರ್ ಆನ್ ಇಯರ್ ಇನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ ಕಂಪನಿಯ ನಂಬರ್ಸ್ ಅನ್ನ. Next H F C L, ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತವೆ. ಸೊ ಕಂಪನಿಯ ಸೇಲ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. Year on year down fall ಇದೆ, but quarter on quarter improvements ಇದೆ ಇಲ್ಲೂ ಕೂಡ. ಹಾಗೆ ಎಬಿಟ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ಚೆನ್ನಾಗಿದೆ ಎರಡು ಕಡೆ, year on year and quarter on quarter improve ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಎರಡು ಕಡೆ ಚೆನ್ನಾಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನೆಕ್ಸ್ಟ್ ಗೋ ಫ್ಯಾಷನ್, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ company, may be twenty two ಅಂದ್ಕೊಳ್ತೀನಿ. So performance ಇಲ್ಲಿ quarter on quarter down fall ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಹಾಗೆ ಎಬಿಟ್ ಅಲ್ಲೂ ಕೂಡ same performance, quarter on quarter down, year on year improvements. Net profit ಅಲ್ಲಿ ಎರಡು ಕಡೆ ಡೌನ್ ಫಾಲ್ ಇದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ನೆಕ್ಸ್ಟ್ WAAREE TECHNOLOGIES. ಇದು ವಾರಿ ರಿನ್ಯೂವಬಲ್ಸ್ ಅಲ್ಲ, ವಾರಿ ಟೆಕ್ನಾಲಜೀಸ್, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಎರಡು ಕಂಪನಿ ಇದೆ. ಜೊತೆಗೆ ಇದು Waaree Technologies S M E company, main board ಅಲ್ಲ, ಎಸ್ ಎಂ ಇ. ಹಾಗಾಗಿ ಇಲ್ಲಿ ಬಲ್ಕ್ ಅಲ್ಲಿ ಬೈ ಮಾಡಬೇಕಾಗುತ್ತೆ. ಸಾವಿರದ ಒಂಬೈನೂರ ಐವತ್ತೈದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಸೊ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಇದು ವಾರಿ ಟೆಕ್ನಾಲಜೀಸ್, ವಾರಿ ರಿನ್ಯೂವಬಲ್ಸ್ ಬೇರೆ, ಅದು ಪ್ರೈಸ್ ತುಂಬಾ ಜಾಸ್ತಿ ಇದೆ, ನಿಮಗೆ ಗೊತ್ತಿದೆ. ಜೊತೆಗೆ ಇದು ಎಸ್ ಎಂ ಇ ಆಗಿರೋದ್ರಿಂದ may be around seventy five ಇದೆ ಅನ್ಸುತ್ತೆ ಲಾಟ್ ಸೈಜ್. ಇನ್ ಕೇಸ್ ನೀವು ಬೈ ಮಾಡ್ಬೇಕಂದ್ರೆ ಸೆವೆಂಟಿ ಫೈವ್ ಶೇರ್ಸ್ ಅನ್ನ ಬೈ ಮಾಡಬೇಕು, ಅದಕ್ಕಿಂತ ಕಡಿಮೆ ಆಗೋದಿಲ್ಲ. ಸೆಲ್ ಮಾಡುವಾಗಲೂ ಅಷ್ಟೇ ಫುಲ್ ಸೆಲ್ ಮಾಡಬೇಕು. S M E I P O bulk ಅಲ್ಲೇ ಬೈ ಮಾಡಬೇಕು, ಬಲ್ಕ್ ಅಲ್ಲೇ ಸೆಲ್ ಮಾಡಬೇಕು. ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ, ನೋಡಬಹುದು. ರಿಸಲ್ಟ್ ಇಲ್ಲಿ year on year down fall ಇದೆ, quarter on quarter slightly improvements ಇದೆ. ಇಲ್ಲಿ ತೊಂಬತ್ತೇಳು ಪರ್ಸೆಂಟ್ ಅಪ್ ತೋರಿಸ್ತಾ ಇದೆ. ಸೊ ಮೇ ಬಿ ಎರರ್ ಅನ್ಸುತ್ತೆ ಇದು, ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು ಇಪ್ಪತ್ತೊಂದರಿಂದ ಹದಿನೈದು ಇಳಿದಿದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಇದು ಹೆಂಗೆ ಅಂತಂದ್ರೆ ಆರು ತಿಂಗಳ ಡೇಟಾ ಇರುತ್ತೆ, ಇದು ತ್ರೀ ಮಂತ್ಸ್ ಡೇಟಾ ಇರೋದಿಲ್ಲ, ಆರು ತಿಂಗಳು ಡೇಟಾ ಇರುತ್ತೆ. ಆರು ತಿಂಗಳಿಗೆ ಒಂದ್ಸಲ ರಿಸಲ್ಟ್ ಅನೌನ್ಸ್ ಮಾಡೋದು. ಇಲ್ಲೇ ನೋಡಬಹುದು March twenty three, September twenty three, ಹಾಗೆ ಮಾರ್ಚ್ ಟ್ವೆಂಟಿ ಫೋರ್, ಆರು ತಿಂಗಳಿಗೆ ಒಂದ್ಸಲ. ಮೇ ಬಿ ಆ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಎಬಿಟ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ, ಲಾಸ್ ಜಾಸ್ತಿ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಲಾಸ್ ಜಾಸ್ತಿ ಆಗಿದೆ. ಸೊ ಅಂತ ಪಾಸಿಟಿವ್ ನಂಬರ್ಸ್ ಏನಲ್ಲ ವಾರಿ ಟೆಕ್ನಾಲಜೀಸ್. ನೆಕ್ಸ್ಟ್ ಗೋದ್ರೇಜ್ ಪ್ರಾಪರ್ಟೀಸ್, ಒಂದು ರಿಯಲ್ ಎಸ್ಟೇಟ್ ಕಂಪನಿ, ಇವತ್ತು ತನ್ನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ನೋಡಬಹುದು ಡಿಸೆಂಬರ್ ಹೋಲ್ಸಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಮಾರ್ಚ್ ಹೋಲ್ಸಿದ್ರೆ ಸ್ವಲ್ಪ ಡೌನ್ ಫಾಲ್ ಇದೆ ಲಾಸ್ಟ್ ಇಯರ್ ಹೋಲ್ಸಿದ್ರೆ. ಹಾಗೆ ಎಬಿಟ್ ಅಲ್ಲೂ ಕೂಡ year on year performance down ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು ನೆಟ್ ಪ್ರಾಫಿಟ್ ಅಲ್ಲಿ. ನೆಕ್ಸ್ಟ್ ರೇಮಂಡ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತವೆ. ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಎರಡು ಕಡೆ ಚೆನ್ನಾಗಿದೆ performance. Sales wise year on year ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ರೇಮಂಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಈ ಕಂಪನಿಯಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ, ಅದನ್ನು ಕೂಡ ನೋಡ್ಕೊಂಡೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಬಟ್ ತುಂಬಾ ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಬರ್ತಾ ಇರುತ್ತೆ, ಹಾಗಾಗಿ ಕವರ್ ಮಾಡಿದ್ದೀನಿ. ಈ ಹಿಂದೆ ಕೂಡ ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಏನ್ ಸಮಸ್ಯೆಗಳಿದೆ ಅಂತ. ಸೊ ಹೋಗೋದಕ್ಕೆ ಮುಂಚೆ ಅವೆಲ್ಲ ತಿಳ್ಕೊಂಡೆ ಮುಂದುವರಿರಿ. ನೆಕ್ಸ್ಟ್ ಅಕಾರ್ಡಿಂಗ್ ಟು ಪ್ರೈಸ್ ನಮ್ಮ ಮಾರ್ಕೆಟ್ ನ ನಂಬರ್ ಒನ್ ಸ್ಟಾಕ್ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರದ ಐನೂರ ಅರವತ್ತು ರೂಪಾಯಿ ಪರ್ ಶೇರ್ ಇರುವಂತಹ ಸ್ಟಾಕ್ ಎಂ ಆರ್ ಎಫ್ ತನ್ನ ರಿಸಲ್ಟ್ ಅನ್ನ ಇವತ್ತು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಅಲ್ಲಿ ನೋಡಬಹುದು, ಸೇಲ್ಸ್ ಅಲ್ಲಿ ನೈನ್ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter slightly down ಇದೆ, ಬಟ್ ಸೇಲ್ಸ್ ಅಲ್ಲಿ ಎರಡು ಕಡೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಅದನ್ನ ನೀವು ಇಲ್ಲಿ ನೋಡಬಹುದು. ನೆಟ್ ಪ್ರಾಫಿಟ್ ಅಲ್ಲಿ again quarter on quarter down ಇದೆ ಪರ್ಫಾರ್ಮೆನ್ಸ್, ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಮುನ್ನೂರ ನಲವತ್ತೊಂದರಿಂದ ಮುನ್ನೂರ ತೊಂಬತ್ತಾರಕ್ಕೆ ಹೋಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಜೊತೆಗೆ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಮೇ ಬಿ ನೂರ ಎಂಬತ್ತು ರೂಪಾಯಿ ಅನ್ಸುತ್ತೆ ಅಥವಾ ನೂರ ತೊಂಬತ್ತು ಅನೌನ್ಸ್ ಮಾಡಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರಾಣೆ ಬ್ರೇಕ್ ಪರ್ಫಾರ್ಮೆನ್ಸ್ ನೋಡಬಹುದು. ಇದು ಕೂಡ ಒಂದು ಸಣ್ಣ ಕಂಪನಿ, ಬರೀ ಏಳ್ನೂರ ತೊಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಮೈಕ್ರೋ ಕ್ಯಾಪ್ ಅಂತ ಹೇಳ್ಬೋದು. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, quarter on quarter and year on year. EBIT ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಕೂಡ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಈ ಸ್ಟಾಕ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು, but risky stock. Next R System International, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ಪರ್ಫಾರ್ಮೆನ್ಸ್ ನೋಡಬಹುದು, ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. Year on year and quarter on quarter ಹೋಲ್ಸಿದ್ರೆ ತುಂಬಾ ದೊಡ್ಡ ಮಟ್ಟದ ಜಂಪ್ ಏನಿಲ್ಲ, ಫೋರ್ ಹಂಡ್ರೆಡ್ ರೇಂಜ್ ಅಲ್ಲೇ ಇದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಎಬಿಟ್ ಅಲ್ಲಿ ಡೌನ್ ಫಾಲ್ ಇದೆ, ಎರಡು ಕಡೆ ಡೌನ್ ಫಾಲ್ ಇದೆ, year on year and quarter on quarter. Net profit ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಓವರ್ ಆಲ್ ರೆವಿನ್ಯೂ ವೈಸ್ ಪರವಾಗಿಲ್ಲ, not bad, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, but EBIT and net profit ಅಲ್ಲಿ ಡೌನ್ ಫಾಲ್ ಇದೆ. ಸರಿ ಗೆಳೆಯರೆ, ನಾನು ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೀನಿ. ಇನ್ನು ಮುಂದೆ ಅನೌನ್ಸ್ ಮಾಡುವಂತ ಕಂಪನಿಗಳ ರಿಸಲ್ಟ್ ಅನ್ನ ನಾಳೆ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.